ಬಂತ ನಿಮ್ಮದು? ಸರಿ, ಓಕೆ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅವರು, ಟಪ್ ಬೇಗ ಫಟಾಫಟ ಮಾಡಿ ಹಾಕ್ಬಿಟ್ರು. ಹ್ಞೂ ಮತ್ತೊಂದು ಮಾಡು, ಸಾಕು ಸಾಕು ಸಾಕು, ಅಷ್ಟೇ ಸಾಕು. ಹೇಳ್ಕೊ, ಹಂಗೆ ಹಂಗೆ ಹೇಳ್ಕೊ, ಹಿಂಗೆ ಹೇಳ್ಕೊ, ಅದು ಹೇಳ್ಕೊ, ಹಂಗೆ ಬರಲಿ. ಹಾಂ ಬೇಡ, ಬಂತಾ? ಜಲನೇತಿ ಇದೆಯಲ್ಲ, ಜಲನೇತಿನ ಉಪ್ಪು ನೀರಲ್ಲಿ ಬೇಕಾದ್ರೂ ಮಾಡ್ಬೋದು, ಹಾಲು ಹಾಲಲ್ಲಿ ಬೇಕಾದ್ರೂ ಮಾಡ್ಬೋದು, ಅಥವಾ ಎಣ್ಣೆ. ಯಾವ ಎಣ್ಣೆ ಹೇಳಿ? ಕೊಬ್ಬರಿ ಎಣ್ಣೆಲಿ ಬೇಕಾದ್ರೂ ಮಾಡ್ಬೋದು, ಕುಡಿ ಎಣ್ಣೆ ಅಂತ ಅನ್ಕೊಂಬಿಟ್ಟಿರ, ಕೊಬ್ಬರಿ ಎಣ್ಣೆಲಿ ಬೇಕಾದ್ರೂ ಮಾಡ್ಬೋದು. ಇದು ಬೆನಿಫಿಟ್ ಜಾಸ್ತಿ. ಯಾರಿಗೆಲ್ಲ ತಲೆನೋವು ಬರುತ್ತೆ ಅದು ಕಡಿಮೆ ಆಗುತ್ತೆ, ಓಕೆನಾ. ಶೀತ ಯಾರಿಗಾಗುತ್ತೆ ಅವಾಗ ಅವಾಗ ಅದು ಕಡಿಮೆ ಆಗುತ್ತೆ. ಮುಖದ ಲಕ್ಷಣ ಚೇಂಜ್ ಆಗುತ್ತೆ. ಕಿವಿ ನೋವು ಯಾರಿಗೆ ಬರುತ್ತೆ ಅದು ಕಡಿಮೆ ಆಗುತ್ತೆ. ಗಂಟಲು ನೋವು ಯಾರಿಗೆ ಬರುತ್ತೋ ಅದು ಕಡಿಮೆ ಆಗುತ್ತೆ. ದೃಷ್ಟಿ ತುಂಬ ಚೆನ್ನಾಗಿರುತ್ತೆ. ಯಾವ್ದು ಹೇಳಿ ಮಾಡ್ತಿರೋದು ಇವಾಗ? ಜಲನೇತಿ.